ನಮಸ್ಕಾರ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು, ಈ ಮನುಷ್ಯ ಜೀವನ ತನ್ನನ್ನು ತಾನು ಕೆತ್ತಿ ಯಾವ ಥರ ಶಿಲ್ಪಿಯನ್ನಾಗಿ ಮಾಡ್ಕೋಬೇಕು, ಯಾವ ಥರ ಶಿಲ್ಪಿಯಾಗಿ ತಾನೇ ತನ್ನ ಜೀವನವನ್ನು ರೂಪಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಪ್ರವಚನವನ್ನು ಈ ಒಂದು ಆರೂಢಧಾಮ ಥೀಮ್ ಪಾರ್ಕ್ ಚಿಟಗಿನಕೊಪ್ಪದಲ್ಲಿ ಈ ಬಂದಂಥ ಎಲ್ಲ ನೋಡುಗರೆಲ್ಲರಿಗೂ ಒಂದು ಸೂಕ್ಷ್ಮವಾದ ಮೆಸೇಜನ್ನು ಕೊಟ್ಟು ಕಳಿಸ್ತಾರೆ. ನೋಡ್ರಿ, ಬನ್ನಿ ಅದನ್ನು ನೋಡ್ಕೊಂಡು ಬರೋಣ.
ಮೂರಲ್ಲ, ನಾಲ್ಕಲ್ಲ, 7 ಲಕ್ಷ ಜೀವರಾಶಿಗಳನ್ನು ದಾಟಿ ಮಾನವ ಜನ್ಮ ಲಭಿಸುವುದು. ಸಾವಿರಾರು ವರ್ಷಗಳ ಪುಣ್ಯ ಫಲದಿಂದ ಮಾನವನಾಗಿ ಜನಿಸುವನೆಂದು ಅನುಭವಿಗಳು ಪ್ರತಿಪಾದಿಸುತ್ತಾರೆ. ಅದಕ್ಕಾಗಿಯೇ ದಾಸವರೇಣ್ಯರು
ಏಸು ಕಾಯಗಳ ಕಳೆದು 84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ಏಸು ಕಾಯಗಳ ಕಳೆದು 84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ತಾನಲ್ಲ ತನ್ನದಲ್ಲ, ತಾನಲ್ಲ ತನ್ನದಲ್ಲ, ಆಸೆ ಥರವಲ್ಲ, ಮುಂದೆ ಬಾಹುದಲ್ಲ. ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು.
ಎಂದು ಮಾನವ ಜನ್ಮದ ಮಹತ್ವವನ್ನು ಸಾರಿ ಹೇಳಿದ್ದಾರೆ. ಮಾನವನಿಗೆ ಮಹಾದೇವನು ವಾಕ್ಶಕ್ತಿ, ಧೀಶಕ್ತಿ, ಕ್ರತುಶಕ್ತಿಗಳನ್ನು ದಯಪಾಲಿಸಿದ್ದಾನೆ. ಮಾತು, ಮತಿ, ಕರ್ತವ್ಯಗಳ ಅರಿವು ಜಗತ್ತಿನ ಬೇರಾವ ಪ್ರಾಣಿಗಳಿಗೂ ಇಲ್ಲ. ಈ ಮೂರು ಶಕ್ತಿಗಳಿಂದ ತನ್ನ ಬದುಕನ್ನು ಸರ್ವಾಂಗ ಸುಂದರಗೊಳಿಸಿಕೊಳ್ಳಲು ಮಾನವನಿಗೆ ಸಾಧ್ಯವಾಗುವುದು. ವಾಕ್ಶಕ್ತಿಯಿಂದ ತನ್ನ ಭಾವನೆಗಳನ್ನು ಇತರರಿಗೆ ತಲುಪಿಸುವನು. ಅವನ ಮಾತಿಗೆ ತಕ್ಕ ಬುದ್ಧಿ ಇದ್ದರೆ ಲೋಕದಲ್ಲಿ ಅವನಿಗೆ ಎಲ್ಲಿಲ್ಲದ ಮಾನ ಮರ್ಯಾದೆಗಳು ಪ್ರಾಪ್ತವಾಗುವವು. ಕ್ರತುಶಕ್ತಿಯಿಂದ ಬದುಕನ್ನೇ ಬಂಗಾರಗೊಳಿಸುವನು. ಮಾತಾಡಿದಂತೆ ಕಾರ್ಯಗಳನ್ನು ಮಾಡುತ್ತಾ ಹೋದಾಗ ಅವನ ಮಾತಿಗೆ ಗೌರವ ಇರುವುದು. ಒಮ್ಮೆ ನುಡಿದ ಮಾತು ಮತ್ತೆ ತಿರುಗಿ ಬರುವುದಿಲ್ಲ. ಹೀಗಾಗಿ ಮಾತಿನಲ್ಲಿ ಹಿಡಿತವಿರಬೇಕು. ಮಾತಿನಲ್ಲಿ ಬುದ್ಧಿಶಕ್ತಿ ಇರಬೇಕು. ಮಾತು ಮತಿಗಳು ಒಂದಾದಾಗ ಮಾಡುವ ಕೃತಿಯಿಂದ ಮಾನವನ ಬದುಕು ಉಜ್ವಲವಾಗುವುದು. ಈ ಕಾರಣಕ್ಕಾಗಿ ಇಂದಿನ ಯುವಕರು ಈ ಮೂರು ಶಕ್ತಿಗಳ ಮಹತ್ವವನ್ನು ಅರಿತುಕೊಳ್ಳಬೇಕು. ಆ ಮೂಲಕ ಜೀವನವನ್ನು ರೂಪಿಸಿಕೊಳ್ಳುವುದು ಉತ್ತಮವಾದ ಮಾರ್ಗವೆನಿಸಿದೆ. ಇಂಥ ಸುವರ್ಣ ಬದುಕನ್ನು ಕಟ್ಟಿಕೊಂಡವನು ಆದರ್ಶ ವ್ಯಕ್ತಿಯಾಗುವನು. ಅಷ್ಟೇ ಏಕೆ?
ಆರೂಢಧಾಮದಲ್ಲಿ ಈ ಕೇಳುವಂಥ ಆ ಒಂದು ಪ್ರವಚನವನ್ನು ಕೇಳಿದ್ರಲ್ಲ ಸ್ನೇಹಿತರೆ, ಇದು ಇಷ್ಟವಾದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರೆಯಬೇಡ್ರಿ. ಧನ್ಯವಾದಗಳು.